ಕಥೆ ಫರ್ಲಾಂಗಮ್ಮ. ಬರೆದವರು ಉಷಾದೇವಿ. ಫರ್ಲಾಂಗಮ್ಮ ಹಲವು ಮಂದಿ ಮೂಢರಿಟ್ಟ ಹೆಸರಿದು, ಫರ್ಲಾಂಗಮ್ಮ ಎಂದು. ಹಲವು ವರ್ಷಗಳ ಹಿಂದಿನ ಮಾತು. ಆಗ ಯಾರಿಗೂ ಬೇಡದ ಕಲ್ಲಿನಂತೆ ಊರಾಚೆ ಬಿದ್ದಿದ್ದೆ. ಯಾರೋ ಒಬ್ಬ ಪುಣ್ಯಾತ್ಮರು ಕಡೆದು ನಂಬರು ಬರೆದು ನಾಲ್ಕಾರು ಮಂದಿಗೆ ಉಪಯೋಗವಾಗುವ ಅವಕಾಶ ಕಲ್ಪಿಸಿದುದಕ್ಕೆ ಆನಂದಪಟ್ಟೆ. ಹಲವಾರು ಮಂದಿಯ ಕಷ್ಟದಲ್ಲಿ ಬೆರೆತು ಸಮಾಧಾನವನ್ನೀಯುವ ಶಕ್ತಿ ಕೆಲವು ದಿನಗಳಲ್ಲೇ ನನಗುಂಟಾಯಿತಲ್ಲ ಎಂದು ಹೆಮ್ಮೆಯೂ ನನಗಾಯಿತು. ನಾನಿದ್ದ ಜಾಗದಲ್ಲೇ ಹಲವಾರು ಬಸ್ ಗಾಡಿಗಳು ಕೆಡುತ್ತಿದ್ದವು. ಇದಕ್ಕೆ ಮೂಲ ಕಾರಣವೇನೋ ನಾನರಿಯೆ. ಯಾವುದೋ ಕೆಟ್ಟ ಗ್ರಹದ ಕಾಟವೆಂದು ಜನ ನಂಬಿದ್ದರು. ಆ ಹಾಳು ಬಾವಿ ಆಯ್ತಲ್ಲ ತೋಪಿನ ಹತ್ರ, ಆ ಬಾವಿಲಿ ಮಾದಿ ತೀರ್ಕೊಂಡ್ಲು ಕಂಡ್ಲಾ, ಆ ಜಿಂದಿಂದ ಗಾಳಿಯಾಗಿ ಹಿಂಗೆ ಕಾಟ ಕೊಡ್ತಾವಳು ನೋಡು. ರಾತ್ರಿನಾಗೆ ಈ ದಾರಿಲಿ ಪ್ರಯಾಣ ಮಾಡೋದು ಅಂದರೆ ಬೋ ಕಷ್ಟ ಕಂಡ್ರಪ್ಪೋ. ಅದಕ್ಕೆ ನಾನು ಹಿಂದ್ಲೇಟಾಗ್ತಿದ್ದೆ. ಆದರೂ ನೀ ಬಲವಂತ ಮಾಡಿ ಎಳ್ಕೊಂಬಂದೆ. ಹಿಂಗಾಗ್ತದೆ ಅಂತ ನಂಗೆ ಮೊದಲೇ ಗೊತ್ತಿತ್ತು. ಹುಣ್ಣಿಮೆ ಅಮಾಸೆ ದಿನದಲ್ಲಿ ಈ ರೋಡ್ನಾಗ ಬಂದರೆ ಗ್ಯಾರಂಟಿ ಏನಾದರೂ ಆಯ್ತದೆ. ಬಿಳಿ ಸ್ಯಾಲೆ ಉಟ್ಕೊಂಡು ಹೆಣ್ಣು ಬತ್ತಿರೋದು ಹೆಂಗೆ ಕಾಣಿಸ್ತದೆ ಅಂತ ನಾನು ಆ ದಿನ ಪ್ರತ್ಯಕ್ಷವಾಗಿ ನೋಡಿ ಹೆದ್ರಿ ಓಟಾಕಿತ್ತೆ. ಪ್ರಯಾಣಿಕರು ತಮ್ಮ ತಮ್ಮ ಅನುಭವಗಳನ್ನು ನೆನಪಿಗೆ ತಂದುಕೊಂಡು ಸವಿಸ್ತಾರವಾಗಿ ವರ್ಣಿಸತೊಡಗುತ್ತಿದ್ದರು. ಶುಕ್ರವಾರದ ಸಂತೆಗೆಂದು ಗಾಡಿ ಕಟ್ಟಿ ಹೊರಡುತ್ತಿದ್ದ ರೈತರ ಉದ್ಗಾರ ಇದು. ರಾತ್ರಿ ಕಾಲದಲ್ಲಿ ಇದೇ ಮಾರ್ಗವಾಗಿ ಬರುತ್ತಿದ್ದ ಬಸ್ನಲ್ಲೂ ಇದೇ ಗಲಭೆ, ಕೋಲಾಹಲ. 18ನೇ ಮೈಲಿ 7ನೇ ಫರ್ಲಾಂಗು. ಈ ಕಲ್ಲು ಹತ್ತಿರವಾದಂತೆಲ್ಲ ಜನರ ಜಂಘಾಬಲವೇ ಉಡುಗಿದಂತಾಗುತ್ತಿತ್ತು. ಅಂಗೈಯಲ್ಲಿ ಜೀವ ಹಿಡಿದು ಪ್ರಯಾಣಿಕರು ಇಷ್ಟದೇವರ ಜಪ ಮಾಡುತ್ತಿದ್ದರು. ಅವರೆಣಿಕೆಗೆ ಸರಿಯಾಗಿ ಬಸ್ ಕೆಟ್ಟು ಮುಷ್ಕರ ಹೂಡುತ್ತಿತ್ತು. ಡ್ರೈವರ್ ಮತ್ತು ಕಂಡಕ್ಟರ್ ಇಬ್ಬರೂ ಹೊತ್ತಿನ ಪರಿವೇ ಇಲ್ಲದಂತೆ ಬಾನೆಟ್ ತೆಗೆದು ರಿಪೇರಿಗೆ ಕೂಡುತ್ತಿದ್ದರು. ಭಯಕಂಪಿತರಾದ ಪ್ರಯಾಣಿಕರು ಹೊತ್ತು ಕಳೆಯಲು ಪಿಸುಮಾತು ಪ್ರಾರಂಭಿಸುತ್ತಿದ್ದರು. ಉಕ್ಕಿ ಬರುತ್ತಿದ್ದ ನಗೆಯನ್ನು ಕಷ್ಟಪಟ್ಟು ತಡೆದು ನಾನು ಮಾತುಗಳನ್ನಾಲಿಸುತ್ತಿದ್ದೆ. ನೋಡಲ್ಲಿ ದೂರ ಆ ಮರದ ಹತ್ರ ಏನೋ ಬತ್ತಾಯ್ತೆ. ಕಲ್ಪನೆಯ ದೂರಾಕೃತಿಯನ್ನು ಒಬ್ಬ ಪ್ರಯಾಣಿಕ ತೋರಿಸುತ್ತಿದ್ದ. ಅವನ ಊಹೆಗೆ ಎಲ್ಲರೂ ತಲೆದೂಗುತ್ತಿದ್ದರು. ಹೌದು, ಅದೇ ಹಿಂಗೆ ಕಾಟ ಕೊಡ್ತಿರೋದು. ಪೂರ್ವಿಕರು ಹೇಳೋದು ರವಷ್ಟು ಸುಳ್ಳಲ್ಲ. ಮತ್ತೊಬ್ಬ ಮರು ನುಡಿಯುತ್ತಿದ್ದ. ಅನುಮಾನ ಸ್ಥಿರವಾಗುತ್ತಿದ್ದಿತು. ಮೂರ್ಮೂರು ದಿನಕ್ಕೆ ಹೀಗೆ ಬಸ್ ಕೆಡೋದು ಅಂದರೆ ಏನಪ್ಪ ವಿಚಿತ್ರ. ಹಿಂದೆ ನಾನು ಇದೇ ಬಸ್ನಲ್ಲಿ ಹಾಸನಕ್ಕೆ ಹೋದೆ, ಆಗಲೂ ಹೀಗೇನೆ ಆಯಿತು. ಈ ಕಾಡ್ನಾಗೆ ಹಿಂಗಾಯ್ತಲ್ಲ, ಏನಪ್ಪ ಮಾಡೋದು, ಶಿವನೇ ಕಾಪಾಡಬೇಕು.
ಒಬ್ಬ ರೈತ ಭಕ್ತಿಯಿಂದ ದೇವರಿಗೆ ಜವಾಬ್ದಾರಿಯನ್ನು ಒಪ್ಪಿಸುತ್ತಿದ್ದ. ಆಗೋ, ಈ ಕಡೆನೇ ಬರ್ತಾ ಇರೋ ಹಾಗಿದೆ. ಪ್ರಯಾಣಿಕರ ಅಧೈರ್ಯ ಕಂಡು ಪೂಜಾರಪ್ಪ ಗಹಗಹಿಸಿ ನಗುತ್ತಿದ್ದ. ಅಯ್ಯೋ ಪೆಚ್ಚಗಳ್ರ, ಸುಮ್ಮನೆ ಯಾಕೋ ಹೆದರ್ತೀರಿ? ನಾನಿಲ್ ಗಾಯತ್ರಿ ಜಪ ಮಾಡ್ತಿರೋವಾಗ ಯಾವ ದೆವ್ವ ಪೀಡೆ ಪಿಶಾಚಿ ಈ ಕಡೆ ಸುಳಿಯುತ್ತೋ? ನೀವೀಗ ಇಲ್ಲದೆ ಹೋಗಿದ್ರೆ ನಮ್ಮ ಗತಿ ಏನಾ ಬುದ್ಧಿ? ಆ ಹನುಮಂತನೇ ನಿಮ್ಮನ್ನು ಕಳಿಸಿರ್ಬೇಕು. ಕೃತಜ್ಞತೆ ಸೂಸಿ ಒಬ್ಬ ರೈತ ಕೈ ಮುಗಿಯುತ್ತಿದ್ದ. ಊರ ಮುಂದಿನ ಹನುಮಂತನ ಗುಡಿಯ ಪೂಜಾರಪ್ಪ ತಾರಸ್ಥಾಯಿಯಲ್ಲಿ ಮಂತ್ರ ಘೋಷಿಸಲಾರಂಭಿಸಿದಾಗ ಪ್ರಯಾಣಿಕರಲ್ಲಿ ಧೈರ್ಯ ಮೂಡುತ್ತಿದ್ದಿತು. ಅವನ ಧ್ವನಿ ಎತ್ತರವಾದಂತೆಲ್ಲ ಜನರ ನಂಬಿಕೆಯೂ ಹೆಚ್ಚುತ್ತಿದ್ದಿತು. ಪ್ರಯಾಣಿಕರು ನಿಧಾನವಾಗಿ ಉಸಿರಾಡಲಾರಂಭಿಸುತ್ತಿದ್ದರು. ಭ್ರಮಿತರಾದ ಅವರ ಹೆದರಿಕೆ ಕಂಡು ನಾನು ನಗುತ್ತಿದ್ದೆ. ಆ ವೇಳೆಗೆ ಡ್ರೈವರ್ ಮತ್ತು ಕಂಡಕ್ಟರ್ ಇಬ್ಬರು ಹೆಣಗಾಡಿ ಬಸ್ ಸರಿ ಮಾಡಿ, ಈ ಫರ್ಲಾಂಗಮ್ಮನ ಕಾಟ ಎಂದು ಬೈಯುತ್ತಾ ಮುಂದಕ್ಕೆ ಹೊರಡಿಸುತ್ತಿದ್ದರು. ಈ ಅನಾಹುತಗಳು ನಡೆದಂತೆಲ್ಲ ಅನಿಷ್ಟ ಸೂಚಕವೆಂದು ಜನರು ನನ್ನನ್ನು ಹಳಿಯುತ್ತಿದ್ದರು. ನನ್ನ ದೃಷ್ಟಿ ಬಿದ್ದ ಯಾವ ವಾಹನವಾದರೂ ಅಬಾಧಿತವಾಗಿ ಮುಂದುವರಿಯಲಾರದೆಂಬ ಸುದ್ದಿ ಅಕ್ಕಪಕ್ಕದ ಊರುಗಳಲ್ಲೂ ಪ್ರಸಾರವಾಯಿತು. ನನ್ನ ಕ್ರೂರ ದೃಷ್ಟಿಯಿಂದ ಪಾರಾಗಲು ಜನ ಹರಕೆ ಹೊತ್ತು ಮೊರೆ ಹೋಗತೊಡಗಿದರು. ಅದೊಂದು ಮಳೆಗಾಲದ ದಿನ ನನಗಿನ್ನೂ ಚೆನ್ನಾಗಿ ನೆನಪಿದೆ. ಮಳೆ ಅಂದರೆ ಹಾಗೆ ಎಂದೂ ಸುರಿದಿದ್ದಿಲ್ಲವೆಂದೇ ಹೇಳಬಹುದು. ರಸ್ತೆಯಲ್ಲಂತೂ ಮೊಣಕಾಲುದ್ದ ನೀರು ಹರಿಯುತ್ತಲಿದ್ದಿತು. ಗುಡುಗು ಮಿಂಚು ಸಿಡಿಲುಗಳನ್ನು ದಿಗ್ಭ್ರಾಂತಳಾಗಿ ನೋಡುತ್ತಿದ್ದ ನನಗೂ ಭಯವೇ ಆಗಿದ್ದಿತು. ನಿಸರ್ಗ ರಮಣೀಯ ಆ ರುದ್ರ ಸೌಂದರ್ಯವನ್ನು ಎವೆಯಿಕ್ಕದೆ ನೋಡುತ್ತಾ ನಾನು ಕುಳಿತಿದ್ದೆ. ನರಪ್ರಾಣಿಯೂ ಸುಳಿಯಲು ಹೆದರುತ್ತಿದ್ದ ಆ ಹೊತ್ತಿನಲ್ಲಿ ಒಂದು ಗಾಡಿ ನನ್ನತ್ತಲೇ ನಿಧಾನವಾಗಿ ಬರುತ್ತಿರುವಂತೆ ಭಾಸವಾಯಿತು. ಹೌದು, ನನ್ನೂಹೆಯಂತೆ ಆ ಗಾಡಿ ತುಸು ದೂರದಲ್ಲಿ ನಿಂತಿತು. ಒಳಗಿನಿಂದ ಹೆಣ್ಣಿನ ಆರ್ತಾಲಾಪ ಕೇಳಿಬರುತ್ತಿದ್ದಿತು. ಸಂಕಟ ತಾಳಲಾರದೆ ರೋಧನ, ಗಂಡನ ಅವಿವೇಕವನ್ನು ಜರಿದು ಹೆಣ್ಣು ಹೀಯಾಳಿಸುತ್ತಿದ್ದಳು. ದ್ವೇಷ ಸಾಧಿಸೋದಕ್ಕೂ ಹೊತ್ತು ಗೊತ್ತು ಒಂದು ಬೇಡವೆ ಅಂದರೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾರ ಗತಿ? ಅಯ್ಯೋ ಅಮ್ಮ, ನೋವು, ಸಂಕಟ ತಡೀಲಾರೆ. ಗಾಡಿ ನಿಂತಿತು. ಕೆಳಗಿಳಿದ ಆ ಹೆಣ್ಣು ಪೂರ್ಣ ಗರ್ಭಿಣಿ ಎಂಬುದನ್ನು ನಾನರಿತೆ. ವಿವೇಚನೆ ಇಲ್ಲದ ಆ ಗಂಡನನ್ನು ನಿಂದಿಸಿದೆ. ಈ ಸಮಯದಲ್ಲಿ ನನ್ನಿಂದ ಯಾವ ಬಗೆಯ ಸಹಾಯವೂ ಆಗದಲ್ಲ, ನಾನಿದ್ದೂ ಏನು ಪ್ರಯೋಜನ ಎಂದು ಕೈ ಕೈ ಹೊಸಕಿಕೊಂಡು ವ್ಯಥೆಪಟ್ಟೆ. ಕಾರ್ಮೋಡಗಳು ನಿಧಾನವಾಗಿ ಚದುರುತ್ತಿದ್ದವು. ಆ ಹೆಂಗಸಿನ ಜೀವನದಲ್ಲೂ ನವೋದಯವಾಗಿದ್ದಿತು. ತಾಯಿ ತನ್ನ ಮಗುವಿನೊಡನೆ ಹೊರಟು ನಿಂತಿದ್ದಳು. ಕಂದನ ಸುಹಾಸ ವದನವನ್ನು ಕಂಡೊಡನೆಯೇ ಆ ಹಿಂದೆ ತಾನನುಭವಿಸಿದ್ದ ಸಮಸ್ತ ಸಂಕಷ್ಟಗಳನ್ನೂ ಆ ತಾಯಿ ಮರೆತಿದ್ದಳು. ಬೆಚ್ಚನೆಯ ಬಟ್ಟೆಯಲ್ಲಿ ಮಗುವನ್ನು ಭದ್ರಪಡಿಸಿ ಹೊರಟು ನಿಂತಾಗ ಆ ತಾಯಿ ನುಡಿದ ಮಾತುಗಳಿನ್ನೂ ನನ್ನ ಕಿವಿಯಲ್ಲಿ ಝೇಂಕರಿಸುತ್ತಿವೆ.
ಈ ಕಲ್ಲು, ಇದು ಕಲ್ಲಲ್ಲ, ಯಾವುದೋ ಸತ್ಯವಂತ ದೇವತೆ ಇರಬೇಕು ಅಂದರೆ ಉದ್ಭವ ಮೂರ್ತಿ ಇರ್ಬೋದು ನೋಡಿ. ನಾನೆಷ್ಟು ಹೆದರಿದ್ದೆ ಅಂತ. ಕಷ್ಟವೆಲ್ಲ ಮಂಜಿನಂತೆ ಕ್ಷಣಾರ್ಧದಲ್ಲಿ ಹೇಗೆ ಪರಿಹಾರವಾಯಿತು. ಈ ದೇವಿ ದಯೆಯಿಂದ ಸದ್ಯ ಸುಖವಾಗಿ ಮೈ ಕಳೆದು ಮಗು ಉಳಿತು ಎಂದು ಕೃತಜ್ಞತೆಯಿಂದ ಮಗುವಿನೊಡನೆ ನನ್ನ ನಮಸ್ಕರಿಸಿದಳು. ಅವಳ ಭಕ್ತಿ ಪರವಶತೆಯನ್ನು ಕಂಡು ಅವಳ ಗಂಡ ಸಿಡಿದೆದ್ದ. ದೇವ್ರಂತೆ ದೇವರು, ಇದು ಫರ್ಲಾಂಗ್ ಕಲ್ಲು. ಅಯ್ಯೋ ಬಿಡ್ತು ಅನ್ನಿ, ಈ ದೇವ್ರ ಹೆಸರೇ ಫರ್ಲಾಂಗಮ್ಮ ಅಂತ, ಇಲ್ಲಿ ಬಂದು ಸೇರಿದ್ದು ನಮ್ಮ ಪುಣ್ಯ ಎಂದು ಆ ತಾಯಿ ಗಂಡನ ಬಾಯಿ ಮುಚ್ಚಿಸಿದಳು. ಆ ತಾಯಿ ಬಾಯ ಹರಕೆಯ ಪರಿಣಾಮವೇ ಇರಬೇಕು, ನನಗೆ ದೆವ್ವತ್ವದ ಪಟ್ಟ ಹೋಗಿ ದೈವತ್ವದ ಪಟ್ಟ ಬಂದುದು. ನಾನಿದ್ದ ಜಾಗ ಬಹುರಮ್ಯವಾಗಿದ್ದಿತು. ಸುತ್ತಲಿನ ಮರಗಿಡಗಳು, ಬೆಟ್ಟಗುಡ್ಡಗಳು, ಫಲಪುಷ್ಪ ಭರಿತವಾಗಿದ್ದ ತೋಪುಗಳಿಂದ ಆ ಸ್ಥಳ ರಮಣೀಯವಾಗಿ ಕಂಗೊಳಿಸುತ್ತಿದ್ದಿತು. ಆ ಭಾಗಕ್ಕೆ ಅತ್ಯಂತ ಹಳಬಳೆನಿಸಿದ್ದ ನನಗೂ ಸಹ ಅಲ್ಲಿನ ಸೌಂದರ್ಯ ಆಗಾಗ ಹುಚ್ಚು ಹಿಡಿಸುತ್ತಿದ್ದಿತು. ಅದೊಂದು ಮಧ್ಯಾಹ್ನ. ಕಾವಿ ವಸ್ತ್ರಧಾರಿಯೊಬ್ಬ ನನಗೆ ಸ್ವಲ್ಪ ದೂರದಲ್ಲಿದ್ದ ಅರಳಿಕಟ್ಟೆಯ ಮೇಲೆ ಕುಳಿತ. ಕುತೂಹಲದಿಂದ ನಾನು ಅವನನ್ನೇ ಗಮನಿಸತೊಡಗಿದೆ. ಸಂಜೆ ಕಳೆದರೂ ಅವನ ಜಪ ಮುಗಿಯಲೇ ಇಲ್ಲ. ಅಶ್ವತ್ಥ ಕಟ್ಟೆಯ ಮೇಲೆ ಬೀಡು ಬಿಟ್ಟು ಸದಾ ಧ್ಯಾನಸ್ಥನಾಗಿ ಕುಳಿತ ಅವನಿಗೆ ಭಂಗ ತರುವ ಪ್ರಯತ್ನವನ್ನೂ ನಾನು ಮಾಡಲಿಲ್ಲ. ಅವನ ಮಹಿಮೆಯನ್ನು ಅರಿಯಬೇಕೆಂಬ ನನ್ನ ಕುತೂಹಲವನ್ನು ಕಷ್ಟಪಟ್ಟು ತಡೆದಿಡಿಯಲೆತ್ನಿಸುತ್ತಿದ್ದ ನಾನು ಮನದಲ್ಲೇ ಎಷ್ಟು ಸಮೀಪ ಆದರೂ ಅಷ್ಟು ದೂರ ಎಂದಾಲೋಚಿಸಿ ಸುಮ್ಮನಾಗುತ್ತಿದ್ದೆ. ದಾರಿ ಹೋಕರು ನೀಡುತ್ತಿದ್ದ ಅಲ್ಪಾಹಾರದಲ್ಲೇ ಅವನ ಜೀವನ ಪಥ ಸಾಗುತ್ತಿತ್ತು. ಫರ್ಲಾಂಗಮ್ಮನ ಕೀರ್ತಿ ಕೇಳಿಯೇ ಆತ ಅಲ್ಲಿಗೆ ಬಂದಿರಬೇಕು ಎಂದು ನನಗನಿಸಿತು. ದಿನದಿನಕ್ಕೂ ಭಕ್ತಾದಿಗಳ ತಂಡ ಮಿತಿಮೀರುತ್ತಿದ್ದಿತು. ನನ್ನನ್ನು ಪೂಜಿಸಿದ ನಂತರ ಯೋಗಿ ಎಂದು ಭ್ರಮಿಸಿ ಜನ ಅವನಿಗೆ ಕಾಣಿಕೆ ಒಪ್ಪಿಸುತ್ತಿದ್ದರು. ಫರ್ಲಾಂಗಮ್ಮನ ಪೂಜಾರಿಯಾಗಿ ಹಣ್ಣು, ಕಾಯಿ, ಹಣ, ಒಡವೆ, ವಸ್ತ್ರ ಗಳಿಸಬೇಕೆಂಬ ಪಿತೂರಿ ಹೂಡಿದ ಅವನು ಸ್ವಾರ್ಥ ಸಾಧಿಸಿಕೊಳ್ಳಲು ನನ್ನನ್ನೇ ಬಲಿ ತೆಗೆದುಕೊಂಡ. ಆ ಜಾಗದಲ್ಲಿ ಒಂದು ಗುಡಿ ಕಟ್ಟಿಸಬೇಕೆಂದು ನಿಧಿ ಸಂಗ್ರಹಿಸಿದ. ಒಡವೆ ವಸ್ತ್ರಾಭರಣಗಳಿಂದ ನನ್ನನ್ನು ಸಿಂಗರಿಸಿದ. ಬಂದಿಯಂತೆ ದೇಗುಲದಲ್ಲಿರಿಸಿ ದೇವತೆಯೆಂದು ಆರಾಧಿಸಿದ. ಹುಚ್ಚು ಜನರು ಅವನ ಮಾತಿಗೆ ಮರುಳಾದರು. ಭಕ್ತಾದಿಗಳ ಅಹವಾಲನ್ನು ಕೇಳಿ ಕೇಳಿ ನಾನು ಕಿವುಡಳಾದೆ. ಅವರ ಕಷ್ಟ ಕಂಡು ಕಣ್ಣೀರುಗರೆಯುತ್ತಿದ್ದೆ. ಬಡವರು ಸಾಲ ಮಾಡಿಯಾದರೂ ಪೂಜೆ ಕಾಣಿಕೆಗಳನ್ನು ಒಪ್ಪಿಸಿ ನನ್ನ ಕಟಾಕ್ಷ ಪಡೆಯಲೆತ್ನಿಸುತ್ತಿದ್ದರು. ಇವರ ಕಷ್ಟ ಕಾರ್ಪಣ್ಯಕ್ಕೆ ಪರಿಹಾರ ನೀಡುವ ಚೈತನ್ಯ ನನಗೆಲ್ಲಿಂದ ಬರಬೇಕು ಎಂದು ನಾನು ಹಲುಬುತ್ತಿದ್ದೆ.
ಅತ್ಯಾಶ್ಚರ್ಯಕರವಾದ ಸಂಗತಿ ಎಂದರೆ ಕಾವಿ ಬಟ್ಟೆಯ ಸನ್ಯಾಸಿ ಇಂದು ಸಂಸಾರಿಯಾಗಿದ್ದಾನೆ. ಕೈತುಂಬ ಹಣ ಮಾಡಿಕೊಂಡು ಸುಖ ಸಂತೋಷದಲ್ಲಿ ನಲಿಯುತ್ತಿದ್ದಾನೆ. ಈ ಒಂದು ವ್ಯಕ್ತಿಗಾದರೂ ನನ್ನಿಂದ ಸಹಾಯವಾಯಿತಲ್ಲ ಎಂಬುದೇ ನನ್ನ ಪಾಲಿಗೆ ಉಳಿದಿರುವ ಏಕೈಕ ಸಮಾಧಾನ. ಇದೆಲ್ಲ ವಿಧಿಯ ವೈಚಿತ್ರವೆನ್ನಬೇಕೇನೋ ತಿಳಿಯದಾಗಿದೆ. ಅಂತೂ ಕಲ್ಲಾಗಿ ಊರಾಚೆ ಬಿದ್ದಿದ್ದ ನಾನಿಂದು ದೈವತ್ವದ ಪಟ್ಟಕ್ಕೇರಿದ್ದೇನೆ. ವರ್ಷಕ್ಕೊಮ್ಮೆ ಜನ ನೆರೆದು ಭಾರೀ ಜಾತ್ರೆ ಮಾಡುತ್ತಾರೆ. ಫರ್ಲಾಂಗಮ್ಮನ ಜಾತ್ರೆ ಅಂತ ಪಂಚಾಂಗದಲ್ಲೂ ನೀವು ನೋಡಿರಬಹುದು. ಜನರ ಈ ಮಂಕುತನವನ್ನು ಯಾರೆದುರು ಹೇಳಲಿ ಅಂತ ಇದುವರೆಗೂ ಕಾದಿದ್ದೆ. ಈಗ ಹೇಳಿದ್ದೀನಿ. ನಾಳೆ ಜಾತ್ರೆ, ನೀವೆಲ್ಲರೂ ದಯವಿಟ್ಟು ಬರಬೇಡಿ. ಬರುವುದಿಲ್ಲ ತಾನೆ?